ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಗಣರಾಜ್ಯೋತ್ಸವ ಪ್ರಬಂಧ ಗಣರಾಜ್ಯೋತ್ಸವ ಪ್ರಬಂಧ ನೋಡ್ತಾ ಇದೀವಿ. ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ನೋಡ್ತಾ ಹೋಗೋಣ. ಇಷ್ಟು ಬರೆದ ಪೂರ್ಣಾಂಕ ಬರುತ್ತಾ? ಇಲ್ಲ. ಇಲ್ಲೇನೋ ಸುಂದರ ಅಕ್ಷರಗಳಿರಬೇಕು. ಈ ವಿಷಯಕ್ಕೆ ತಕ್ಕಂತೆ ವಿಷಯಗಳು ಪೂರ್ಣ ಅರ್ಥವತ್ತಾದ ಪೂರ್ಣ ವಾಕ್ಯ ಇದ್ದಾಗ ಆಗ ಪೂರ್ಣಾಂಕ ಬರುತ್ತೆ. ರೈಟ್. ಹಾಗಾದ್ರೆ ಇಲ್ಲಿ ಪೀಠಿಕೆ ಒಂದು ಪ್ರಾರಂಭ ಮಾಡ್ತಾ ಹೋಗೋಣ. ಪೀಠಿಕೆ: ಪ್ರತಿ ವರ್ಷ ಜನವರಿ ಇಪ್ಪತ್ತ ಆರರಂದು ನಮ್ಮ ದೇಶದ ಗಣರಾಜ್ಯೋತ್ಸವವನ್ನು ಅತ್ಯಂತ ಗೌರವ, ಸರ್ಕಾರಿ ಆಚರಣೆ ಮತ್ತು ದೇಶಭಕ್ತಿ ಭಾವನೆಯೊಂದಿಗೆ ಆಚರಿಸಲಾಗುತ್ತದೆ. ಭಾರತವು ಸಂಪೂರ್ಣ ಸ್ವತಂತ್ರ ರಾಷ್ಟ್ರವನ್ನಾಗಿ ತನ್ನದೇ ಸಂವಿಧಾನವನ್ನು ಅನುಸರಿಸಲು ಆರಂಭಿಸಿದ ಮಹತ್ವ ದಿನವಿದು ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆಯಲ್ಲಿ ನಾನು ಆ ಐದು ಸಾಲಿನೊಳಗೆ ತಿಳಿಸ್ತಾ ಹೋಗಿದ್ದೀನಿ. ನಿಮಗೆ ಹೆಚ್ಚಿನ ವಿವರಣೆ ಗೊತ್ತಿದ್ರೆ ಇನ್ನೂ ಒಂದು ಅಥವಾ ಎರಡು ಸಾಲಿನೊಳಗೆ, ಏಳು ಸಾಲಿನೊಳಗೆ ಮುಗಿಸ್ತಾ ಹೋಗಿ. ಯಾಕಂದ್ರೆ depends upon time. Okay, time ಹೆಚ್ಚಿತ್ತು ಏನ್ ಮಾಡ್ತೀರಾ ಅಂತಂದ್ರೆ ಹೆಚ್ಚಿನ ವಿವರಣೆ ಕೊಡ್ತಾ ಹೋಗಿ, ಇಲ್ಲಾಂದ್ರೆ ಇಷ್ಟು ಬರೆದ್ರು ಸಾಕು. ಓಕೆ, ರೈಟ್. ಆ ಅಂತ ವಿವರಣೆ ನೋಡ್ತಾ ಹೋಗೋಣ. ಹಾಗೆ ಎಲ್ಲ ಒಂದು ವಿವರಣೆ ಇಷ್ಟವಾಗಿದ್ರೆ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ವಿವರಣೆ ನೋಡ್ತಾ ಹೋಗೋಣ. ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯವಾದರೂ ನಮ್ಮ ದೇಶದಲ್ಲಿ ಆಡಳಿತ ನಡೆಸಲು ಒಂದು ಶಾಶ್ವತ ಸಂವಿಧಾನ ಅತ್ಯಗತ್ಯ. ಪರಿಶ್ರಮದ ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿಯು ಸಂವಿಧಾನ ರೂಪಿಸಿತು. ಈ ಸಂವಿಧಾನ ಹತ್ತೊಂಬತ್ ನೂರ ಐವತ್ತರ ಜನವರಿ ಇಪ್ಪತ್ತ ಆರರಂದು ಜಾರಿಗೆಗೊಂಡಿತು. ಈ ದಿನವನ್ನು ಭಾರತಾದ್ಯಂತ ಗಣರಾಜ್ಯ ಗಣರಾಜ್ಯ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ರೈಟ್. ಅದಾದ ನಂತರ ಇಲ್ಲಿ ಏನಂದ್ರೆ ನಾ ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಈಸಿಯಾಗಿ ಅರ್ಥ ಮಾಡ್ಲಿಕ್ಕೆ ಸಾಧ್ಯ, ಈಸಿಯಾಗಿ ಪೂರ್ಣ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ. ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಅಂತಕ್ಕಂಥದ್ದು. ಈ ದಿನ ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಗೆ ದಿನ, ಜಾರಿಯಾದ ದಿನ. ಭಾರತವು ಗಣರಾಜ್ಯ ರಾಷ್ಟ್ರವಾಗಿ ರೂಪುಗೊಂಡ ದಿನವಾದ್ದರಿಂದ ಇದರ ಮಹತ್ವ ಅಪಾರ ಅಂತಕ್ಕಂಥದ್ದು. ಎರಡನೇ point, doctor B R Ambedkar ಮತ್ತು ಸಂವಿಧಾನ. ಭಾರತೀಯ ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಮಹತ್ವ ಅಪಾರ. ಅವರನ್ನು ಸಂವಿಧಾನ ಶಿಲ್ಪಿ ಸಂವಿಧಾನ ಶಿಲ್ಪಿ ಎಂದು ಕರೆಯುವರು ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್, ದೆಹಲಿಯ ರಾಜಪಥ ಮೆರವಣಿಗೆ, ಸೈನ್ಯರ ಶೌರ್ಯ, ವಿಜ್ಞಾನ, ತಂತ್ರಜ್ಞಾನ, ಜಾನಪದ ಸಂಸ್ಕೃತಿ ಎಲ್ಲಾ ಪೆರೇಡ್ಗಳಲ್ಲಿ ಪ್ರದರ್ಶಿಸಲಾಗುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಆ ನಂತರ ಇದರಲ್ಲಿ ನಾಲ್ಕನೇ ಪಾಯಿಂಟ್ ಏನಿದೆ ಅಂತ ನೋಡಿದಾಗ ಇಲ್ಲಿ ಶಾಲಾ ಪರಿಸರದಲ್ಲಿ ಆಚರಣೆ ಅಂತಕ್ಕಂಥದ್ದು. ಮಕ್ಕಳಲ್ಲಿ ದೇಶಭಕ್ತಿ ಹೆಚ್ಚಿಸಲು ಶಾಲೆಗಳಲ್ಲಿ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಷಣ, ಹಾಡು, ನೃತ್ಯ ನಡೆಯುತ್ತವೆ ಅಂತಕ್ಕಂಥದ್ದು ಕಂಡು ಬರ್ತವೆ. ರೈಟ್. ಅದಾದ ನಂತರ ಏನಿದೆ ಅಂದ್ರೆ ಇಲ್ಲಿ ಐದನೇ ಪಾಯಿಂಟ್ ಇಲ್ಲಿ ನೋಡಿ, ಏಕತೆ ಮತ್ತು ದೇಶಭಕ್ತಿ ಸಂದೇಶ ಅಂತಕ್ಕಂಥದ್ದು. ಇಲ್ಲಿ ನೋಡಿದರೆ ಗಣರಾಜ್ಯೋತ್ಸವ ನಮ್ಮಲ್ಲಿ ಏಕತೆ, ಶಾಂತಿ, ಸಹೋದರತ್ವ ಮತ್ತು ದೇಶದ ಗೌರವವನ್ನು ಹೆಚ್ಚಿಸುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ರೈಟ್. ಆ ಅಂತ ಕೊನೆಗೆ ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ಇಲ್ಲಿ ಬರೀಬೇಕಾಗತ್ತೆ. ಇಲ್ಲಿ ನನ್ನದಾಗಿರ್ತಕ್ಕಂಥ ಅಭಿಪ್ರಾಯ ಬರಿತಾ ಹೋಗಿದ್ದೀನಿ, ಇಷ್ಟು ಬರೆದ್ರು ಸಾಕು. ಇನ್ನು ಹೆಚ್ಚಿನ ವಿವರಣೆ ಗೊತ್ತಿದ್ರೆ ಹೆಚ್ಚಿನ ವಿವರಣೆಯನ್ನು ಬರಿತಾ ಹೋಗಿ. ಓಕೆ, ಗಣರಾಜ್ಯೋತ್ಸವವು ನಮ್ಮ ಸಂವಿಧಾನದ ಮಹತ್ವವನ್ನು ನೆನಪಿಸುವ ಹಾಗೂ ಪ್ರಜಾಪ್ರಭುತ್ವದ ಶಕ್ತಿಯನ್ನು ಸಾರುವ ದಿನ. ದೇಶಭಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಟು ಸಂವಿಧಾನದ ಮೌಲ್ಯಗಳನ್ನು ಅನುಸರಿಸುವ ಸಂಕಲ್ಪದ ದಿನ ಇದಾಗಿದೆ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಓಕೆ, ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾಗಿದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. ಹಾಗೆ ನಿಮಗೆ ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ thank you, thank for watching, bye.